ಪರಪ್ಪನ ಅಗ್ರಹಾರ ಜೈಲ ಬಳಿ ಹೈಡ್ರಾಮ ನಡೆದಿದೆ. ಕರವೇ ನಾರಾಯಣಗೌಡ ಕುಟುಂಬಸ್ಥರು ಹಾಗೂ ಕಾರ್ಯಕರ್ತರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಾರಾಯಣಗೌಡ ಅವರಿಗೆ ಆರೋಗ್ಯ ಸರಿಯಿಲ್ಲ, ಮನೆಯಿಂದ ಊಟ ತರಲಾಗಿದೆ. ನಾರಾಯಣಗೌಡರಿಗೆ ಬಟ್ಟೆ, ಊಟ ಹಾಗೂ ಮಾತ್ರೆ ಕೊಡಲು ಜೈಲ್ ಅಧಿಕಾರಿಗಳು ಬಿಡುತ್ತಿಲ್ಲ. ಅವರಿಗೆ ಆರೋಗ್ಯ ಸರಿಯಿಲ್ಲ, ಮಾತ್ರೆಯನ್ನು ಸಹ ಜೈಲಾಧಿಕಾರಿಗಳು ನೀಡಿಲ್ಲ. ಕನ್ನಡ ಪರ ಹೋರಾಟಗಾರರನ್ನು ನಡೆಸಿಕೊಳ್ಳುವ ರೀತಿ ಇದೇನಾ ಎಂದು ಜೈಲಿನ ಬಳಿ ಕರವೇ ಕಾರ್ಯಕರ್ತರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಲ್ಲ ಮಾಡಪ್ಪ,
ಪೇಷಂಟ್ ಅವರು ಪೇಷಂಟ್ ಊಟ ಕೊಡಿ, ಅವ್ರ ಆರೋಗ್ಯ ಚೆನ್ನಾಗಿರ್ಬೇಕಷ್ಟೇ. ಅವ್ರಿಗೇನಾದ್ರು ಹೆಚ್ಚು ಕಡಿಮೆ ಆದ್ರೆ ನಿಮ್ದೆಲ್ಲ ನೀವೆಲ್ಲ ಜವಾಬ್ದಾರಿ ಆಗ್ತೀರಾ.
ಇದಾಕು ಸ್ಟಾರ್ಟ್ ಮಾಡಿದ್ರಾ?
ಅವ್ರೇನ್ ಕೈದಿಗಳ? ಕನ್ನಡ ಪರವಾಗಿ ಓಡಾಡ್ತಿರೋರು, ಕನ್ನಡ ನಾಡು ನುಡಿ ಓಡಾಡ್ತಿರೋರಿಗೆ ಸೆಲ್ಲಲ್ಲಿ ಇಟ್ಕೊಂಡು ಕೈದಿ ನೋಡ್ದಂಗ್ ನೋಡ್ಕೊಂಡ್ರೆ ಯಾವ ನ್ಯಾಯ ಇದು?
ಒಂದು ಈಗ ಮಾಡು, ವಿಡಿಯೋ ಮಾಡು.
ಸರ್, ನಾವ್ ಲೆವೆನ್ ಓ ಕ್ಲಾಕ್ ಇಂದ ಇಲ್ಲಿ ಕಾಯ್ತಿರೋದಾಯ್ತಾ? ಯಾವ ನ್ಯಾಯ ಹೇಳಿ? ಅಲ್ಲಿರೋರು ಯಾರು ಕೈದಿಗಳಾದ್ರೆ ಅರೆಸ್ಟ್ ಮಾಡ್ಕೊಂಡ್ರೆ ಏನೋ ಮಾಡ್ಕೊಂಡ್ರೆ ಏನೋ ಮಾಡ್ಕೊಳ್ಳಿ ಅನ್ಬೋದಾಯ್ತು.
ಇಲ್ಲಿ ಕನ್ನಡಿಗರೇ, ಹೋರಾಟ ಮಾಡಿರ್ತಕ್ಕಂತಹ
ಬಿಹೇವ್ ಮಾಡ್ತಿದ್ರೆ ಕೈದಿಗಳ ತರ ಅವ್ರಿಗೆ ಊಟ ತಿಂಡಿ ಕೊಡಿ.
ಕನ್ನಡಿಗರೇ, ಕನ್ನಡ ಕನ್ನಡ ರಕ್ಷಣಾ ವೇದಿಕೆ ನಾರಾಯಣಗೌಡರು ಏನು ಬಂಧಿತರಾಗಿದ್ದಾರೆ, ನಿನ್ನೆ ಕಾರ್ಯಕರ್ತರು ಏನು ಬಂಧಿತರಾಗಿದ್ದಾರೆ, ಯಾರಿಗೂ ಊಟ ಕೊಡ್ತಾ ಇಲ್ಲ.
ಅವ್ರೆಲ್ಲ ಮನೆ ಊಟ ತಲುಪಿಸ್ಬೇಕು,
ಯಾರಿಗೂ ಊಟ ಊಟ ಕೊಡ್ತಾರೆ, ಆದ್ರೆ ಸ್ವಲ್ಪ ಊಟ ತಿನ್ನೋದಕ್ಕೆ ಆಗ್ತಾ ಇಲ್ಲ. ಮನೆಯಿಂದ ಊಟ, ನಾರಾಯಣಗೌಡರು ಆರೋಗ್ಯ ಸರಿ ಇಲ್ಲ, ಮನೆ ಊಟ ಕೊಡಿ ಸ್ವಾಮಿ, ಮನೆ ಊಟ ಬಿಡಿ ಒಳಗಡೆಗೆ, ನಾರಾಯಣಗೌಡರು ಒಬ್ರಿಗಾದ್ರೂ ಊಟ ಬಿಡಿ ಅಂದ್ರೆ ಇವರು ಊಟ ಬಿಡ್ತಾ ಇಲ್ಲ.
ಹತ್ತುವರೆಯಿಂದ ಊಟ ತಂದಿದ್ದು ಹತ್ತು ಐತೆ ಊಟ.
ಈಗ ಸಮಯ ನೋಡಿ, ಇಷ್ಟು ಐದು ಗಂಟೆ ಆಗಿ ಬಂತು, ಸಮಯ ಬರ್ತಾ ಇದೆ, ಇನ್ನೂ ಊಟ ಮಾಡಿಲ್ಲ ಅವರು.
ಅವ್ರ ಊಟ ಒಂಚೂರು ತಿಂದಿಲ್ಲ, ಅವ್ರಿಗೆ ಹೆಚ್ಚು ಕಡಿಮೆ ಇದ್ರೆ ಯಾರು ಹೊಣೆ ಆಗ್ತೀರಾ?
ಯಾಕೆ ಪೊಲೀಸರು ನಮ್ಮ ಮೇಲೆ ಇಷ್ಟೊಂದು ಧೋರಣೆ ಮಾಡ್ತಾ ಇದ್ದಾರೆ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಇಷ್ಟೊಂದು ಜೀವಕ್ಕೆ ನಿಮಗ್ ಬೆಲೆ ಇಲ್ಲವಾ?
ಈಗ ನಾವು ಏನಾದ್ರು ಮಾಡ್ಬಾರ್ದು ಮಾಡಿ ಹೋರಾಟಕ್ಕೆ ಹೋಗಿದ್ದಾರಾ?
ಮತ್ತೆ?
ಸರ್ ಹೋರಾಟಗಾರ ಸರ್, ಬೇರೆ ಏನಲ್ಲ, ಹೋರಾಟಗಾರ ಸರ್ ಮಾಡ್ತಾ ಇರೋದು ಸರ್.
ಮಾಡ್ಬಾರ್ದು ಮಾಡಿ ಹೋರಾಟ ಮಾಡಿದಾರಾ? ಮಾಡ್ಬಾರ್ದು ಮಾಡಿ ಏನಾದ್ರು ಮಾಡ್ಬಾರ್ದು ಮಾಡಿ ಏನಾದ್ರು ಜೈಲ್ಗೆ ಹೋಗಿದ್ದಾರಾ?
ಆಯ್ತು ಸರ್, ಅದಕ್ಕೆ ಯಾಕೆ ಹೇಳ್ತೀರಿ? ಹೋರಾಟ ಸರ್, ತಪ್ಪು ಮಾಡ್ತಾ ಇರೋದಿಲ್ಲ. ಅಲ್ಲ ಸರ್, ಸರ್ ಹೋರಾಟ ಸರ್, ಅಲ್ಲ ಸರ್ ಹೇಳ್ತಾ ಇರೋದು, ಅಲ್ಲ ಸರ್, ಸರ್ ಅಲ್ಲ ಸರ್,
ಮಾಡ್ಬಾರ್ದು ಮಾಡಿ ಜೈಲ್ಗೆ ಏನು ಹೋಗಿಲ್ಲ. ಕನ್ನಡ ಪರ ಹೋರಾಟ ಮಾಡಿರೋದು, ಯಾಕೆ ಊಟ ಬಿಡ್ತಾ ಇಲ್ಲ?
ನೀನ್ ಇಂಟ್ರೋ ಇಂಟ್ರೋ ಹಾಕಿ ಕೇಳಪ್ಪ ಅದೆಲ್ಲ ನೀನ್ ಯಾರು ನಡಿ.
ಅಲ್ಲ ಹೇಳ್ತಾ ಇರೋದು ಸರ್. ಸರ್ ಆಯ್ತು, ಅದನ್ನೇ ಸರ್.